ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನಿವತ್ತು ವಿಷ್ಣುವಿನ ಮೂಲ ಮಂತ್ರ ಹಾಗೆ ವಿಷ್ಣುವಿನ ಗಾಯತ್ರಿ ಮಂತ್ರವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ಲಕ್ಷ್ಮೀನಾರಾಯಣರ ಒಂದು ಅನುಗ್ರಹಕ್ಕಾಗಿ ಈ ಒಂದು ವೈಕುಂಠ ಏಕಾದಶಿಯ ಒಂದು ದಿನ ತಪ್ಪದೆ ಈ ಒಂದು ಮಂತ್ರಗಳನ್ನು ಪಠಿಸೋದ್ರಿಂದ ಲಕ್ಷ್ಮೀನಾರಾಯಣರ ಅನುಗ್ರಹ ಸಂಪೂರ್ಣವಾಗಿ ದೊರೆಯೋದು ಅನ್ನೋದರ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇದೇ ಜನವರಿ 10ರಂದು ವೈಕುಂಠ ಏಕಾದಶಿಯ ಒಂದು ಆಚರಣೆ ಇರುತ್ತೆ. ಆ ದಿನ ತಪ್ಪದೇ ವಿಷ್ಣುವಿನ ಆರಾಧನೆಯ ಒಂದು ಜೊತೆಗೆ ತುಂಬ ಸರಳವಾಗಿರುವಂತಹ ಈ ಒಂದು ಮಂತ್ರಗಳನ್ನು ಪಠಿಸೋದ್ರಿಂದ ಲಕ್ಷ್ಮೀನಾರಾಯಣರ ಒಂದು ಅನುಗ್ರಹದಿಂದ ನಮ್ಮ ಜೀವನದಲ್ಲಿ ಉತ್ತಮವಾದ ಒಂದು ಬದಲಾವಣೆಗಳನ್ನು ನಾವು ಕಾಣ್ಬೋದು. ಹಾಗೆ ಏಕಾದಶಿಯಲ್ಲಿ ವೈಕುಂಠ ಏಕಾದಶಿ ಅಂದ್ರೇ ಬಹಳನೇ ಶ್ರೇಷ್ಠವಾದದ್ದು. ಇದು ಜೀವನದ ಒಂದು ಕಷ್ಟಗಳನ್ನು ಕಳೆಯಲಿಕ್ಕೆ ಬಹಳನೇ ಉತ್ತಮವಾದ ಒಂದು ದಿನ ಅಂತಂದು ಹೇಳಬೇಕು. ಹಾಗಾಗಿ ಈ ಒಂದು ದಿನ ತುಂಬ ಸರಳವಾಗಿರುವಂತಹ ಈ ವಿಷ್ಣುವಿನ ಒಂದು ಮೂಲ ಮಂತ್ರವನ್ನು ತಪ್ಪದೇ ಪಠಿಸಿ. ವಿಷ್ಣುವಿನ ಮೂಲ ಮಂತ್ರ ಓಂ ನಮೋ ನಾರಾಯಣಾಯ. ಈ ಒಂದು ಸರಳವಾಗಿರುವಂಥ ವಿಷ್ಣುವಿನ ಒಂದು ಮೂಲ ಮಂತ್ರವನ್ನು ನಿಮ್ಮ ಶ್ರದ್ಧಾ ಭಕ್ತಿಗೆ ಅನುಸಾರವಾಗಿ ಎಷ್ಟು ಸಾರಿ ಪಠಿಸಿದರೂ ಆಗುತ್ತೆ. ಆದರೆ ಶ್ರದ್ಧಾ ಭಕ್ತಿಯಿಂದ ನಾವು ಪಠಿಸೋದು ಬಹಳನೇ ಮುಖ್ಯ. ಶ್ರದ್ಧೆ ಭಕ್ತಿ ಇಲ್ಲದೆ ನಾವು 100 ಸತಿ ಪಠಿಸಿದರೂ ಅದು ಕೂಡ ಯಾವುದೇ ಪ್ರಯೋಜನ ಇಲ್ಲ. ಹಾಗಾಗಿ ಈ ಒಂದು ಮಂತ್ರವನ್ನು ಶ್ರದ್ಧಾ ಭಕ್ತಿಯ ಜೊತೆಗೆ ಪಠಿಸಿ. ಇನ್ನು ಅದೇ ರೀತಿ ವಿಷ್ಣುವಿನ ಒಂದು ಗಾಯತ್ರಿ ಮಂತ್ರ ಓಂ ನಮೋ ನಾರಾಯಣಾಯ ವಿದ್ಮಹಿ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಈ ರೀತಿ ಗಾಯತ್ರಿ ಮಂತ್ರ ಅಂದ್ರೇ ತುಂಬ ಶಕ್ತಿಶಾಲಿಯಾದ ಒಂದು ಮಂತ್ರ ಆಗಿರುತ್ತೆ. ಹಾಗಾಗಿ ತಪ್ಪದೇ ಆ ಒಂದು ಏಕಾದಶಿ ದಿನ ತಪ್ಪದೇ ವಿಷ್ಣುವಿನ ಈ ಒಂದು ಗಾಯತ್ರಿ ಮಂತ್ರವನ್ನು ಕೂಡ ತಪ್ಪದೇ ಪಠಿಸಿ. ಅದರ ಜೊತೆಗೆ ಇನ್ನೊಂದು ವಿಷ್ಣುವಿನ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ. ಈ ರೀತಿಯಾಗಿ ಸರಳವಾಗಿರುವಂತಹ ಈ ಒಂದು ಮಂತ್ರಗಳನ್ನು ಪಠಿಸೋದ್ರಿಂದ ಲಕ್ಷ್ಮೀನಾರಾಯಣರ ಒಂದು ಅನುಗ್ರಹದಿಂದ ನಮ್ಮ ಒಂದು ಎಷ್ಟೋ ಕಷ್ಟಗಳು ಕಳೀತವೆ ಅಂತಲೇ ಹೇಳ್ಬೋದು. ಆ ಒಂದು ವೈಕುಂಠ ಏಕಾದಶಿಯ ದಿನ ತಪ್ಪದೆ ವಿಷ್ಣುವಿನ ಆರಾಧನೆಯ ಜೊತೆಗೆ ದೇವಸ್ಥಾನಕ್ಕೆ ಹೋಗಿ ಉತ್ತರದ ಒಂದು ಬಾಗಿಲದ ನಿಂದ ವಿಷ್ಣುವಿನ ದರ್ಶನವನ್ನು ಮಾಡೋದ್ರಿಂದ ನಮ್ಮ ಕಷ್ಟಗಳು ಕಳೀತವೆ ಅಂತಲೇ ಹೇಳ್ಬೋದು. ಹಾಗಾಗಿ ತಪ್ಪದೆ ಈ ಒಂದು ಮಂತ್ರಗಳನ್ನು ಪಠಿಸಿ. ಹಾಗೆ ಯಾವುದೇ ಒಂದು ಮಂತ್ರವನ್ನು ನಾವು ಎಷ್ಟು ಸಾರಿ ಪಠಿಸ್ತೀವಿ ಅನ್ನೋದಕ್ಕಿಂತ ನಾವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಪಠಿಸ್ತೀವಿ ಅನ್ನೋದು ಬಹಳನೇ ಮುಖ್ಯ ಆಗುತ್ತೆ. ಹಾಗಾಗಿ ತಪ್ಪದೇ ಶ್ರದ್ಧಾ ಭಕ್ತಿಯಿಂದ.